ನಮಸ್ಕಾರ ಸ್ನೇಹಿತರೆ, ಹೇಗೂ ದುಡಿಮೆ ಮಾಡ್ಬೋದು ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ರೀಲ್ಸ್ ಬಿಂದು ಖಾತೆಯಲ್ಲಿ ಲಕ್ಷ ಲಕ್ಷ ಹಣ. ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡುತ್ತಿರುವ ಕಂಟೆಂಟ್ ಕ್ರಿಯೇಟರ್ಗಳಲ್ಲಿ ಬಿಂದು ಗೌಡ ಕೂಡ ಒಬ್ಬರು. Instagram reels, YouTube video, short, brand promotion, makeup artist photoshoot ಮತ್ತು ಆನ್ಲೈನ್ ಪ್ರಮೋಷನ್ ಮೂಲಕ ಹಣ ಸಂಪಾದನೆ ಮಾಡುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಸುಮಾರು ಒಂದು ಮಿಲಿಯನ್ ಅಂದ್ರೆ ಹತ್ತು ಲಕ್ಷ ಫಾಲೋವರ್ಸ್ ನ ಬಿಂದು ಗೌಡ ಗಳಿಸಿದ್ದಾರೆ. ಹೀಗಾಗಿ ಇನ್ಸ್ಟಾಗ್ರಾಂನಿಂದ ಆದಾಯವೂ ಹೆಚ್ಚಾಗಿದೆ ಎನ್ನಲಾಗಿದೆ. ಲಕ್ಷದಲ್ಲಿ ಫಾಲೋವರ್ಸ್ ಹೊಂದಿರುವ ವ್ಯಕ್ತಿಗಳೇ ಕೈ ತುಂಬಾ ಹಣ ಸಂಪಾದನೆ ಮಾಡುತ್ತಾರೆ. ಇನ್ನು ಒಂದು ಮಿಲಿಯನ್ ಫಾಲೋವರ್ಸ್ ಇರುವಾಗ ಸಂಪಾದನೆ ಹೆಚ್ಚಿರುತ್ತದೆ ಅಂತಾರೆ ನೆಟ್ಟಿಗರು. ಕೆಲವು ವರ್ಷಗಳ ಹಿಂದೆ ಬಿಂದು ಗೌಡ ಸಿಕ್ಕಾಪಟ್ಟೆ ಟ್ರೋಲ್ಗಳನ್ನ ಎದುರಿಸುತ್ತಿದ್ದರು. ಯಾವ ಬಟ್ಟೆ ಧರಿಸಿದ್ದರೂ ಕನ್ನಡ ಉಚ್ಚಾರಣೆ, ಕೆಟ್ಟ ಡ್ಯಾನ್ಸ್ ಎಂದು ಕಾಲೆಳೆದು ಬಿಟ್ಟರು. ಈಗ ಬಿಂದುಗೌಡ ಸಂಪಾದನೆ ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ಅಲ್ಲದೆ ಖಾಸಗಿ ಟಿವಿ ಕಾರ್ಯಕ್ರಮಗಳು, ಸಿನಿಮಾ ಅವಾರ್ಡ್ ಶೋಗಳಲ್ಲಿ ಬಿಂದುಗೌಡ ಭಾಗಿಯಾಗುತ್ತಿದ್ದಾರೆ. ಸ್ನೇಹಿತರೆ, ಬಿಂದುಗೌಡಳ ಈ ಒಂದು ಸಾಧನೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.